ಜಿಲ್ಲೆನಲ್ಲಿ ಈ ಜಿಲ್ಲೆಯಲ್ಲಿ ಈಗ ಏಳ್ನೂ ಎಂಟುನೂರ ಎಪ್ಪತ್ತ ಏಳು ಸ್ಕೂಲ್ ಬಸ್ಸಸ್ ಇದೆ ಟೋಟಲ್. ಈಗ ಟೂ ಮಂತ್ಸು ಸ್ಕೂಲಿಗೆ ರಜಾ ಇದ್ದಿದ್ದರಿಂದ ಆ, ಈ ಕೆಲವು ವೆಹಿಕಲ್ದು ಎಫ್ ಸಿ ಮತ್ತು ಟ್ಯಾಕ್ಸು, ಇನ್ಶೂರೆನ್ಸು, ಡ್ರೈವರ್ ಲೈಸೆನ್ಸು ಎಲ್ಲ ಎಕ್ಸ್ಪೈರ್ ಆಗಿರೋಂಥ ಚ- ಇದು ಇರುತ್ತೆ. ಅದನ್ನೆಲ್ಲ ಕ್ಲೀನಾಗಿ ನೋಡಿಕೊಂಡು ವಾಹನ ಮಾಲಿ ಅಲ್ಲ, ಸ್ಕೂ- ಶಾಲಾ ಮಾಲೀಕರು ಈಗ ಸ್ಟೂಡೆಂಟ್ಗಳಿಗೆ ವೆಹಿಕಲನ್ನು ಕಳಿಸ್ಬೇಕಾದ್ರೆ ಅದನ್ನ ಖಾತ್ರಿ ಮಾಡಿಕೊಂಡು, ಈಗ ಒಂದನೇ ತಾರೀಕಿಂದ ಸ್ಕೂಲ್ಸ್ ಓಪನ್ ಆಗ್ತಾ ಇದೆ, ಅದನ್ನೆಲ್ಲ ಕ್ಲೀನಾಗಿ ಖಾತ್ರಿ ಮಾಡಿಕೊಂಡು ಕರೆಕ್ಟಾಗಿದ್ದರೆ ಮಾತ್ರ ಸ್ಕೂಲ್ ಮಕ್ಕಳನ್ನ ತೊಗೊಂಬರೋಕ್ಕೆ ವೆಹಿಕಲನ್ನು ಕಳಿಸ್ಬೇಕು. ಇಲ್ಲ ಅಂತಂತಂದರೆ ಮತ್ತೆ ಏನಾದ್ರು ಹೆಚ್ಚು ಕಮ್ಮಿ ಆದರೆ ಪೇರೆಂಟ್ಸು, ಸ್ಕೂಲು ಎಲ್ಲರಿಗೂ ಕೆಟ್ಟ ಹೆಸರು ಬರುತ್ತೆ. ಅದರಿಂದ ಎಲ್ಲ ಮಾಲೀಕರು, ಸ್ಕೂಲ್ ಮಾಲೀಕರು ಈ ವೆಹಿಕಲ್ಗಳ ದಾಖಲಾತಿಗಳನ್ನ ಕಡ್ಡಾಯವಾಗಿ ಚೆಕ್ ಮಾಡ್ಕೋಬೇಕು. ಯಾವುದೇ ಒಂದೇ ಲೋಪ ಆಗಿದ್ರು ಕೂಡ ಈ ಭಾರಿ ಕಷ್ಟ ಆಗುತ್ತೆ ಮುಂದೆ ರೆಕಾರ್ಡು ಸರಿ ಇಲ್ಲ ಅಂತಂದರೆ. ಅದನ್ನು ನೋಡಿಕೊಂಡು ಅವರು ಅಕಸ್ಮಾತ್ ಎಫ್ ಸಿ ಆಗಿಲ್ಲ ಅಂದರೆ ಬಂದು ಎಫ್ ಸಿ ಮಾಡಿಸ್ಕೊಳೋದು, ಇನ್ಶೂರೆನ್ಸ್ ಆಗಿಲ್ಲ ಅಂದರೆ ಇನ್ಶೂರೆನ್ಸ್ ಮಾಡಿಸ್ಕೊಳೋದು, ಡ್ರೈವರ್ ಡಿ ಎಲ್ ರಿನ್ಯೂ ಆಗಿಲ್ಲ ಅಂದರೆ ರಿನ್ಯೂ ಮಾಡಿಸ್ಕೊಳೋದು, ಈ ಥರ ಮಾಡಿ ಎಲ್ಲ ಡಾಕ್ಯುಮೆಂಟು ಕರೆಕ್ಟಾಗಿದೆ ಅಂತ ಹೇಳಿದ ಮೇಲೆ ಮಕ್ಕಳನ್ನ ಡ್ರಾಪು ಮತ್ತು ಪಿಕಪ್ಪಿಗೆ ಕಳಿಸ್ಬೇಕಾಗಿ ನಾನು ನಮ್ಮ ಇಲಾಖೆ ವತಿಯಿಂದ ನಾನು ಎಲ್ಲ ಅವರಿಗೆ ಇದು ಮಾಡ್ತಾ ಇದ್ದೀನಿ. ಇದೇ ವಿಷಯವನ್ನು ನಾವು ಬಿ ಇ ಒಗೆ ಮತ್ತು ಡಿ ಡಿ ಪಿ ಐ ಸಾಹೇಬರಿಗೂ ಲೆಟ್ರ್ ಮುಖಾಂತರ ನಾವು ಅವರಲ್ಲಿ ವಿನಂತಿ ಮಾಡ್ಕೊತೀವಿ, ಅವರು ಸಹ ಅವರವ್ರ ಡಿಪಾರ್ಟ್ಮೆಂಟ್ಗೆ ಹೇಳ್ಬೇಕು ಅಂತ. ಇದಕ್ಕೂ ಅವ್ರು ಏನು ಮಾಡಲಿಲ್ಲ ಅಂತಂದರೆ ನಾವು ಮುಂದಿನ ವಾರದಿಂದ ಶಾಲಾ ವಾಹನಗಳನ್ನ ತಪಾಸಣೆ ಕೈಗೊಳ್ತಾ ಇದ್ದೀವಿ. ಆ ತಪಾಸಣೆ ಕೈಗೊಂಡಾಗ ಏನಾದ್ರು ಸಿಕ್ಕಿ ಯಾವ್ದಾದ್ರು ಡಾಕ್ಯುಮೆಂಟ್ ಸರಿ ಇಲ್ಲ, ಎಫ್ ಸಿ ಇಲ್ಲ, ಇನ್ಶೂರೆನ್ಸ್ ಇಲ್ಲ ಅಂತಂದರೆ ನಾವು ಗಾಡಿನ ತಗೊಂಬಂದು ಸೀಜ್ ಮಾಡ್ಕೊತೀವಿ. ಆಗ ಶಾಲಾ ಮಕ್ಕಳಿಗೆ ಇನ್ಕನ್ವೀನಿಯಂಟ್ ಆಗುತ್ತೆ, ಪೇರೆಂಟ್ಸ್ಗಳಿಗೆ ಆತಂಕ ಬರುತ್ತೆ. ಅವರು ಪೇರೆಂಟ್ಸ್ಗಳು ಮಕ್ಕಳು ಶಾಲೆಗೆ ಹೋಗಿದ್ದಾರೆ ಅಂತ ಅವರು ಮನೇಲಿ ಇರ್ತಾರೆ, ರಿಟರ್ನ್ ಹೋಗ್ಬೇಕಾದ್ರೆ ಅವ್ರಿಗೆ ವೆಹಿಕಲ್ ಇರಲ್ಲ. ಈ ಥರ ಪ್ರಾಬ್ಲಮ್ ಆಗುತ್ತೆ.
ಆಮೇಲೆ ಆಟೋಗಳಲ್ಲಿ ನೀರ್ತೀರ?
ಇಲ್ಲ, ಇಲ್ಲ, ಆಟೋಗಳಲ್ಲಿ ಆ ಈ ಫೋರ್ತ್ ಸ್ಟ್ಯಾಂಡರ್ಡ್ ಒಳಗಡೆ, ಅಂದ್ರೆ ಹನ್ನೆರಡು ವರ್ಷದ ಮಕ್ಕಳ ಒಳಗಡೆ ಇದ್ರೆ ಒಂದು ಐ ನಾಲ್ಕೈದು ಮಕ್ಕಳನ್ನ ಹಾಕೋಬಹುದು. ಹನ್ನೆರಡು ವರ್ಷ ಕ್ರಾಸ್ ಆಗಿದ್ರೆ ಅದು ತ್ರೀ ಮಂತ್ಸ್, ತ್ರೀ ಪ್ಯಾಸೆಂಜರ್ಸ್ ಅವರು.
ಓಮಿನಿ ಫುಲ್ ತುಂಬಿರ್ತಾರೆ.
ಓಮಿನಿನಲ್ಲಾದ್ರೂ ಅಷ್ಟೇನೆ, ಎಷ್ಟು ಸೀಟಿಂಗ್ ಕೆಪಾಸಿಟಿ ಇರುತ್ತೆ ಅಷ್ಟೇನೆ. ಅದು ಈ ಹೈಸ್ಕೂಲ್ ಮಕ್ಕಳು ಅಂತಂತಂದ್ರೆ ಅವರೆಲ್ಲ ಹನ್ನೆರಡು ವರ್ಷ ಕ್ರಾಸ್ ಆಗಿರ್ತಾರೆ, ಅವರು ಅಷ್ಟೇನೆ, ಅದೆಷ್ಟು ಸೀಟಿಂಗ್ ಕೆಪಾಸಿಟಿ ಇರುತ್ತೆ ಅಷ್ಟೇನೆ. ಮತ್ತೆ ಮಕ್ಕಳು ಶಾಲೆ ಬ್ಯಾಗು, ಟಿಫನ್ ಕ್ಯಾರಿಯರ್ ಎಲ್ಲ ಇರುತ್ತೆ, ಅಷ್ಟಕ್ಕೆ ಆಗುತ್ತೆ. ಅದು ಜಾಸ್ತಿ ತುಂಬಕ್ ಬರೋದಿಲ್ಲ ಅದಕ್ಕೆ.
ಆಮೇಲೆ ತುಂಬಾ ಹಳೆ ಗಾಡಿ ಇರ್ತವೆ, ಓಲ್ಡ್ ಮಾಡೆಲ್ ಇರ್ತವೆ.
ಹ್ಮ್. ಹ್ಮ್.
ಅದು ಗಾಡಿಗಳು
ಅಲ್ಲ, ಅಂಥದ್ದಿದ್ರೆ ನಾವು ತಪಾಸಣೆ ಮಾಡ್ತೀವಿ. ತಪಾಸಣೆ ಮಾಡಿ ಅಂಥದ್ದೇನಾದ್ರು ಕಂಡೀಷನ್ ಇಲ್ಲ ಅಂತಂದ್ರೆ ಅದನ್ನ ನಾವು ಮಟ್ಕೋಲಕ್ ಕಾಣೋದು, ಅದನ್ನ ನಾವು ಮಾಡ್ತೀವಿ.
ಆಮೇಲೆ ಹೆಚ್ಚು ಜಾಸ್ತಿ ಹಳೆ.
ಗಾಡಿಗಳು ನೋಡ್ತೀವಿ ಇವಾಗ ಹೋಗಕ್ಕೆ ಆಗಲ್ಲ, ಮುಖನೇ ಕಾಣಲ್ಲ, ಇನ್ನೊಬ್ರು ಮುಖನೇ ಕಾಣಲ್ಲ, ಆ ತರ ಹೋಗುತ್ತೆ.
K S K S R T ಸಿಗೆ K S R T C ಬಸ್ಸುಗಳಿಗೆ ನನಗೆ ಅನುಭವವಾಗಿ ನಾನೇ ಹಿಡಿದು ನಿಲ್ಲಿಸಿ ಅವರಿಗೆ ಡಿವಿಷನ್ ಅಲ್ಲಿ ಡಿವಿ ಡಿ ಎಂ ಎ ಅಂತ ಇದ್ದಾರೆ, ಅವ್ರಿಗೂ ಕರೆಸಿ ನಾನು ಕೂಡ ಹೇಳಿ ಅದಕ್ಕೆ ಮಾಡಿದೀವಿ.
ಬಸ್ಸಿಂದೆ ಹೋದರೆ
ಇಂಥದ್ದೇನಾದ್ರು ಈ ವೆಹಿಕಲ್ ಹಳೆ ವೆಹಿಕಲ್ಗಳನ್ನು ಕಂಡ್ರೆ ಅದಕ್ಕೂ ಕೇಸ್ ಹಾಕಿ ಅವ್ರ ಇಂಜಿನ್ ರಿಪೇರಿ ಮಾಡ್ಕೊಳಕ್ಕೆ ನಾವು ತಿಳಿಸ್ತೀವಿ.
ಮತ್ತು ಮಕ್ಕಳನ್ನ ಮತ್ತು ಒಮ್ಮಿನಿ ಮತ್ತು ಆಟೋದಲ್ಲಿ ಕೂರಿಸ್ಕೊಂಡು ಸ್ಪೀಡ್ ತುಂಬ ಸ್ಪೀಡ್ ಇರ್ತಾರೆ, ಕಂಟ್ರೋಲ್ ಇರೋಲ್ಲ.
ಹಾ ಹಾ
ತೀರಾ ಹೆಚ್ಚು ಕಮ್ಮಿ ಆಯಿತು ಅಂದ್ರೆ ಮಕ್ಕಳಿಗೆಲ್ಲ ತೊಂದರೆ ಆಗುತ್ತೆ.
ಅದೇ ಅವ್ರ ಅಂತ ಪೇರೆಂಟ್ಸ್ಗಳನ್ನು ಕೂಡ ಅವ್ರಿಗೆ ಹೇಳ್ಬೇಕಾಗುತ್ತೆ, ಮಕ್ಕಳನ್ನ ನಾವು ಕಳಿಸ್ತಾ ಇದೀವಿ, ಒಂದು ಈಗ ಐದ್ ಮಿನಿಟ್ ಮೊದ್ಲಾಗ ಹೊರಟ್ರೆ ಅವನು ನಿಧಾನಕ್ಕೆ ಹೋದ್ರೆ ಏನು ಆಗೋದಿಲ್ಲ.
Driving rash rash driving
ಶಾಲೆ ಈಗ ಪಿಕಪ್ ಮಾಡೋ ಹೊತ್ತಿಗೆನೆ ಶಾಲೆ ಕಮೆನ್ಸ್ ಆಗಿದೆ ಅಂತಂದ್ರೆ ಅವನು ಸಿಕ್ಕಾಪಟ್ಟೆ ಜಾಸ್ತಿ ಫಾಸ್ಟ್ ಆಗಿ ಹೋಗ್ತಾನೆ, ಇಲ್ಲಿ ಪ್ರೇಯರ್ ನಿಲ್ಬೇಕು ಅದು ಇದು ಅಂತ. ಅಂಥದನ್ನ ಪೇರೆಂಟ್ಸ್ ಕೂಡ ಅವ್ರಿಗೆ ಹೇಳ್ಬೇಕಾಗುತ್ತೆ.
ರ್ಯಾಶ್ ಏನೋ ದಂಡ ಇದೆ ಏನಾದ್ರು ಫೈನ್.
ರ್ಯಾಶ್ ಅಂಡ್ ನೆಗ್ಲಿಜೆಂಟ್ ಇದ್ರೆ ನಾವು ದಂಡ ವಿಧಿಸ್ತೀವಿ.
ಸರಿ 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 ಸರಿ.